ಈ H5N1 ಅಂದರೆ ಏನು ಕರೀತಾರೆ, avian influenza. So avian influenza, it's a virus. Virus ಅಂದರೆ ಒಂದು ಸೆಲ್ ಒಳಗಡೆ ಜೀವಿಸುವಂಥ ಒಂದು ಜೀವಿ. ಬ್ಯಾಕ್ಟೀರಿಯಾ ಸೆಲ್ ಆಚೆ ಇರುತ್ತೆ, ವೈರಸ್ ಸೆಲ್ ಒಳಗಡೆ ಇರುತ್ತೆ. ಹಂಗಾಗಿ ವೈರಲ್ ಡಿಸೀಸಸ್ನ ಟ್ರೀಟ್ ಮಾಡೋದು ತುಂಬ ಕಷ್ಟ. ಹೋಸ್ಟ್ ಸೆಲ್ ಒಳಗಡೆ ಇರೋದ್ರಿಂದ ಅದನ್ನು ಟ್ರೀಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಆಮೇಲೆ ಈ Avian influenza ಏನಿದೆ, ಯೂಶಲಿ ವೈರಸಸ್ ಎಲ್ಲ ಹೋಸ್ಟ್ ಸ್ಪೆಸಿಫಿಕ್. ಈಗ Avian influenza ಅಂದರೆ ಓನ್ಲಿ ಬರ್ಡ್ಸಿಗೆ ಬರ್ತಕ್ಕಂಥದ್ದು. ಅದು ಯೂಶಲಿ ವೈಲ್ಡ್ ವಾಟರ್ ಬರ್ಡ್ಸಲ್ಲಿ ಜಾಸ್ತಿ, ಈ ಡಕ್ಸು, ಗೀಸು ಈ ಥರ. ಇದ್ರದ್ದು ಅಂದರೆ ಏನೀಗ ವೈಲ್ಡ್ ವಾಟರ್ ಫೌಲ್ ಏನಿದೆ ಅದ್ರದ್ದು ಎಕ್ಸ್ಕ್ರೀಟ್ ಆಗಲಿ, ನೇಸಲ್ ಡ್ರಾಪಿಂಗ್ಸ್ ಎಲ್ಲಾದರೂ ಬಿದ್ದಿದ್ರೆ ಅದರಿಂದ ಮ್ಯಾಮಲ್ಸಿಗೆ ಬರ್ತಾ ಇದೆ. ಆ್ಯಕ್ಚುಲಿ ಇತ್ತು ಮ್ಯಾಮಲ್ ಅಥವಾ ಮ್ಯಾಮಲ್ಸ್ಗೂ ಹ್ಯೂಮನ್ಸ್ಗೂ ಬರುತ್ತೆ influenza, but viruses host specific. For the first time ಅದು ಸ್ಪೀಷೀಸ್ನ ಕ್ರಾಸ್ ಮಾಡಿದೆ. ಫಾರ್ the first time ಅಂದರೆ this actually H5N1, this sub type H5N1 ಅಂದರೆ ಅದೇ ಈ ವೈರಸ್ನ, Avian influenza ಕಾಸ್ ಮಾಡೋ ವೈರಸ್ನ especially highly pathogenic avian influenza ಅಂತಾರೆ. ಅಂದರೆ 100% ಮಾರ್ಟಾಲಿಟಿ, ಅದು ಬಂದರೆ ಸಾಯೋಂಥ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಹೈ ಮಾರ್ಟಾಲಿಟಿ, ಇದು ಹೈ ಪೆಥೋಜೆನಿಕ್ Avian influenza ಅಂತ ಕರೀತಾರೆ. ಸೊ ಅದರಲ್ಲಿ ಇದು ಸಬ್ ಟೈಪ್ H5N1 ಅಂತ. H ಅಂದರೆ ಹಿಮಗ್ಲುಟಿನಿನ್ನು, N ಅಂದರೆ ನ್ಯೂರಾಮಿನಿಡೇಸ್ ಅಂತ ಒಂದು ಎನ್ಸೈಮ್. ಸೊ ಇವೆರಡು ಹೋಸ್ಟ್ ಸೆಲ್ಗೆ ಅಟ್ಯಾಚ್ ಆಗೋಕ್ಕೆ ಹಿಮಗ್ಲುಟಿನಿನ್ ಹೆಲ್ಪ್ ಮಾಡುತ್ತೆ, ಇದು ರಿಲೀಸ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಂಗಾಗಿ ಇದರಲ್ಲಿ ಸಬ್ ಟೈಪ್ಸ್ H1N1 ಈ ಥರ. ಸೊ ಸ್ಪೀಶೀಸ್ ಸಬ್ ಟೈಪ್ಸ್ನ ಕೊಡ್ತಾ ಹೋಗಿದ್ದಾರೆ ವೈರಲಲ್ಲಿ. H5 ಆ ಥರ 9ರಿಂದ 18ರವರೆಗೂ ಇದೆ. ಸೊ ಈ Avian influenza ಮಹಾರಾಷ್ಟ್ರದಲ್ಲಿ ಏನು ಪೂರ್ಣೆಯಲ್ಲಿ ಔಟ್ಬ್ರೇಕ್ ಆಗಿದೆ. ಸೊ ಟೈಗರ್ ಕೂಡ ಡೆತ್ ಆಗಿದೆ, ಲೆಪರ್ಡ್ಸ್ ಕೂಡ ಡೆತ್ ಆಗಿದೆ. 3 ಟೈಗರ್ಸ್ 1 ಲೆಪರ್ಡ್ ಅಂತ ಹೇಳ್ತಾ ಇದ್ದಾರೆ. ಸೊ ಅದು Bhopal NIV National Institute of ವೈರಾಲಜಿಲಿ confirm ಆಗಿದೆ. ಸೊ ನಾನು ಹೇಳಿದಾಗೆ ವೈರಲ್ಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ಸ್ ಇರಲ್ಲ. ಈವನ್ ಹಂಗಿದ್ದಿದ್ರೆ HIVಗೆ ಫಸ್ಟ್ ಬಂದಿರೋದು ಹ್ಯೂಮನಲ್ಲಿ. ಸೊ ವೈರಲ್ಗೆ ಏನು ಬೆಸ್ಟ್ ಮೆಥಡ್ is preventive ಮಾಡಬೇಕು. ಅಫೆಕ್ಟೆಡ್ ಬರ್ಡ್ಸ್ನ ಐಸೋಲೇಟ್ ಮಾಡಬೇಕು, ಸಿಂಪ್ಟಮ್ಸ್ ಇರೋದನ್ನು. ಈ ಇನ್ಫ್ಲುಯೆನ್ಸಾ ವೈರಲ್ ಏನಿದೆ ಹ್ಯೂಮನ್ಗೂ ಬರುವಂಥ ಸಾಧ್ಯತೆ ಇದೆ. ಹ್ಯೂಮನ್ ಕೂಡ ಥ್ರೆಟಲ್ಲಿ ಇರ್ತಾನೆ, ಹ್ಯೂಮನಲ್ಲೂ ಮಾರ್ಟಾಲಿಟಿ ಇರುತ್ತೆ. ಸೊ ಸ್ಟ್ರಿಕ್ಟ್ ಬಯೋಸೆಕ್ಯೂರಿಟಿ ಪ್ರಿನ್ಸಿಪಲ್ಸ್ನ ಫಾಲೋ ಮಾಡಬೇಕು.
ಬಯೋಸೆಕ್ಯೂರಿಟಿ ಪ್ರಿನ್ಸಿಪಲ್ಸ್ ಅಂದರೆ ಅದೇ ಕ್ಲೀನ್ಲಿನೆಸ್ಸು, ಸ್ಯಾನಿಟೇಷನ್ನು. ಸಪೋಸ್ ಯಾವುದಾದ್ರೂ ಪಬ್ಲಿಕ್ ಪ್ಲೇಸ್ ಇದ್ದರೆ ವಿಸಿಟರ್ಸ್ಗೆ ಫುಡ್ ಟಿಪ್ಸು, ಡಿಸ್ಇನ್ಫೆಕ್ಟೆಂಟು, ಆಮೇಲೆ ಈ ಥರ ಫಾಲೋ ಮಾಡಬೇಕು. ಏನಂದರೆ ಈಗ H5N1 ಬಂದಿದೆ, ಔಟ್ಬ್ರೇಕ್ ಆಗಿದೆ ಅಂದರೆ ಹ್ಯೂಮನ್ ಕೂಡ ಹೇಳ್ದಂಗೆ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರೆ ಹ್ಯೂಮನ್ನು ಸೇಫ್ ಆಗ್ತಾನೆ. ಸಿನ್ಸ್ ಝೂನೋಟಿಕ್ ಇರೋದ್ರಿಂದ ಹ್ಯೂಮನ್ ಕೂಡ ಪ್ರೊಟೆಕ್ಟ್ ಮಾಡ್ಬೋದು. ಈಗ ಯಾವುದಾದ್ರೂ ಒಂದು ಬರ್ಡ್ ಡೆತ್ ಆಗಿದ್ದರೆ ಅದನ್ನು PPE kit ಹಾಕೊಂಡು ಟ್ರೀಟ್ ಮಾಡ್ತಕ್ಕಂಥದ್ದು, ಈ ಥರ ಕಂಪ್ಲೀಟ್ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಕೊಂಡ್ರೆ ಸ್ಪ್ರೆಡ್ ಕಡಿಮೆ ಆಗುತ್ತೆ. ಝೂಗಳಲ್ಲಿ ಈಗ ಮಹಾರಾಷ್ಟ್ರದಲ್ಲಿ ಇರೋದ್ರಿಂದ, ಮಹಾರಾಷ್ಟ್ರದಲ್ಲಿ ಔಟ್ಬ್ರೇಕ್ ಆಗಿರೋದ್ರಿಂದ ಮಹಾರಾಷ್ಟ್ರದಲ್ಲಿ ಆಲ್ರೆಡಿ ಸೆವರಲ್ ಸ್ಟ್ರಿಂಜೆಂಟ್ ಮೆಜರ್ಸನ್ನು ತಗೊಂಡಿದೆ ಸ್ಟೇಟ್ ಗೌರ್ಮೆಂಟ್. ಮಹಾರಾಷ್ಟ್ರದ್ದು ಝೂಸಲ್ಲಿ ಕಂಪ್ಲೀಟಾಗಿ ವಿಸಿಟರ್ಸ್ದು ಬಯೋಸೆಕ್ಯೂರಿಟಿ ಪ್ರೋಟೋಕಾಲ್ಸ್ ಎಲ್ಲ ಮಾಡಿದೆ, ಅವೆಲ್ಲ ಮಾಡಿದೆ. ಹೀಗಾಗಿ ಮಾಡಬೇಕು. ಅದೇ ವಿಸಿಟರ್ಸಿಗೆ ಕಂಪಲ್ಸರಿ ಅಲ್ಲಿ ಶಟ್ ಡೌನ್ ಕೂಡ ಮಾಡಿದ್ದಾರೆ ಸ್ವಲ್ಪ ದಿನಗಳಲ್ಲಿ, ಸ್ವಲ್ಪ ದಿನಗಳ ಮಟ್ಟಿಗೆ. ಒಂದಷ್ಟು ದಿನ ಯಾರನ್ನು ವಿಸಿಟರ್ಸ್ನ ಬಿಡಲ್ಲ. ಸೊ ಈ ರೀತಿ ಹಲವಾರು ಪ್ರೋಟೋಕಾಲ್ಸ್ ಮಾಡ್ಬೇಕು. ಈವನ್ ಕೀಪರ್ ಬರಬೇಕಾದ್ರೆ ಅವ್ನು ಡ್ರೆಸ್ ಚೇಂಜ್ ಮಾಡಿ ಎಂಟ್ರಿ ಆಗಿದ ತಕ್ಷಣ ಬೇರೆ ಡ್ರೆಸ್ ಹಾಕೊಂಡು ಅಲ್ಲಿಗೆ ಪರ್ಟಿಕ್ಯುಲರ್ ಕಾಸ್ಟ್ಯೂಮ್ಸ್ ಏನಿದೆ, ಶೂಸ್ ಚೇಂಜ್ ಮಾಡೋವಂಥದ್ದು, ಕಂಪ್ಲೀಟ್ ಡಿಸ್ಇನ್ಫೆಕ್ಟೆಂಟ್ ಮಾಡೋವಂಥದ್ದು. ಆಮೇಲೆ ಎಲ್ಲಾದರೂ ವೈಲ್ಡ್ ಬರ್ಡ್ಸ್ ಬರ್ತಕ್ಕಂಥ ಚಾನ್ಸ್ ಇದ್ದರೆ ಆಕ್ಸೆಸ್ ಸಿಗ್ದಂಗೆ ಮಾಡೋದು, ಅಫೆಕ್ಟೆಡ್ ಬರ್ಡ್ಸ್ನ ಐಸೋಲೇಟ್ ಮಾಡೋದು ಕಂಪ್ಲೀಟಾಗಿ. ಅಥವಾ ಅಫೆಕ್ಟೆಡ್ ಬರ್ಡ್ಸ್ ಇದ್ದರೆ ಕಲ್ಲಿಂಗು ಕೂಡ ಆಪ್ಷನ್ ಇರುತ್ತೆ, ಯಾವ್ದಾದ್ರು ಡೊಮೆಸ್ಟಿಕ್ ಇದ್ದರೆ ಅದನ್ನು ರಿಮೂವ್ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ಆಪ್ಷನ್ಸ್ ಇರುತ್ತೆ. ಮಾರ್ಟಲಿಟಿ ಹೈ ಪರ್ಸೆಂಟ್ ಜಾಸ್ತಿ ಇದೆ. ಮಾರ್ಟಲಿಟಿ ಪರ್ಸೆಂಟ್ ಇದು ಹೈಲಿ ಪೆಥೋಜೆನಿಕ್ H5N1 ಏನಿದೆ ಇದು H5N1. So compulsory mortality ಇದೆ, ಹೈ ಮಾರ್ಟಾಲಿಟಿನೇ ಇದೆ. ಬೇರೆದೆಲ್ಲ ಕೆಲವೆಲ್ಲ ಮೈಲ್ಡ್ ಇರುತ್ತೆ. ಓನ್ಲಿ ಬರ್ಡ್ಸಿಗಿತ್ತು. ಈಗ ಟೈಗರ್ನೇ ಎಫೆಕ್ಟ್ ಮಾಡಿದೆ ಅಂದರೆ ಡೆಫಿನೆಟ್ಲಿ ಮ್ಯಾಮಲ್ಸಿಗೆ, ಮ್ಯಾಮಲ್ಸ್ ಅಂದರೆ ಸ್ಪೀಶೀಸ್ನೇ ಚೇಂಜ್ ಮಾಡ್ಕೊಂಡಿದೆ ವೈರಸ್. ಬರ್ಡ್ಸಿಂದ ಮ್ಯಾಮಲ್ಸ್ನ ಅಫೆಕ್ಟ್ ಮಾಡಿದೆ ಅಂದರೆ 100% ಎಲ್ಲ ಮ್ಯಾಮಲ್ಲು ಅಫೆಕ್ಟ್ ಆಗೋ ಚಾನ್ಸಸ್ ಇದೆ. ಹ್ಯೂಮನ್ನು ಇದ್ದಾನೆ, ಹ್ಯೂಮನ್ ಕೂಡ ಅಫೆಕ್ಟ್ ಆಗ್ಬೋದು. ವೈಲ್ಡಲ್ಲಿ ಔಟ್ಬ್ರೇಕ್ ಆದರೆ ಅಲ್ಲಿಯೂ ಜಾಸ್ತಿ ಇರುತ್ತೆ. ವೈಲ್ಡಲ್ಲಿ ಏನಾಗುತ್ತೆ, ಸ್ವಲ್ಪ ಐಸೋಲೇಷನ್ ಮೆಥಡ್ಸ್ ಇರುತ್ತೆ. ಟೈಗರ್ ಎಲ್ಲ ಟೆರಿಟೋರಿಯಲ್ ಆ ಥರ ಇರೋದ್ರಿಂದ ನೇಚರ್ ಅದರದ್ದೇ ಆದ ಪ್ರೋಟೋಕಾಲ್, ಅಂದರೆ it will try to balance it, nature balance ಮಾಡುತ್ತೆ. ಈವನ್ ವೈಲ್ಡಲ್ಲೆಲ್ಲ ಹರ್ಡಿಂಗ್ ಗ್ರೂಪ್ ಅನಿಮಲ್ಸಲ್ಲಿ ಅಫೆಕ್ಟೆಡ್ ಇಂಡಿವಿಜುವಲ್ ಐಸೋಲೇಟ್ ಆಗಿರೋದು ಅಬ್ಸರ್ವ್ ಮಾಡಿದ್ದೀವಿ. ವೈಲ್ಡಲ್ಲೂ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ವೈಲ್ಡಲ್ಲಿ ಏನಂದ್ರೆ ಈಗ ನಾನು ಹೇಳಿದ್ನಲ್ಲ, ಡಕ್ಸು ಗೀಸ್ ಏನು ವಾಟರ್ ಫಾಲ್ಸ್ ಇದೆ, ಅವೆಲ್ಲ ರಿಸರ್ವಾಯರ್ ಹೋಸ್ಟ್ ಥರ, ವೈರಸ್ ಅಲ್ಲಿಂದನೇ ಒಂದು ಬರ್ತಾ ಇದೆ. ಅದರಲ್ಲಿ ಡೆತ್ ಆಗೋದಕ್ಕಿಂತ ಕ್ಯಾರಿಯರ್ ಥರ ಸ್ಪ್ರೆಡ್ ಮಾಡೋದು ಜಾಸ್ತಿ ವಾಟರ್ ಬರ್ಡ್ಸ್.
ಒಂಚೂರು ಕರೆಂಟ್ ಟಚ್ ಆಗ್ಬಿಟ್ರೆ.